ಎಲ್ಲರಿಗೂ ನಮಸ್ಕಾರ, ಸುಮಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತೊಂಡೆಕಾಯಿ ಫ್ರೈ. ತೊಂಡೆಕಾಯಿನ ತೊಳೆದು ರೌಂಡಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ತೊಂಡೆಕಾಯಿ, ನೀರು, ಸ್ವಲ್ಪ ಉಪ್ಪು ಹಾಕಿ ಒಂದು 10 ನಿಮಿಷದಷ್ಟು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈಗ ಬೆಂದಿದೆ. ಅದನ್ನು ನೀರೆಲ್ಲ ಸೋಸಿ ಒಂದು ಸೈಡಲ್ಲಿ ಇಟ್ಟಿರ್ತೀನಿ. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಕರಿಬೇವು, ಖಾರದ ಪುಡಿ, 2 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟಿಗೆ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಕಲಸಿಟ್ಕೋತಾ ಇದ್ದೀನಿ. ಒಂದು ಬಾಣಲಿಗೆ 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, 2 ಈರುಳ್ಳಿನ ಸಣ್ಣ ಕಚ್ಚಿಟ್ಕೊಂಡಿರೋದು ಹಾಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ 2 ಟೊಮೊಟೊನ ಸಣ್ಣ ಕಚ್ಚಿಟ್ಕೊಂಡಿರೋದನ್ನ ಅದನ್ನು ಹಾಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ 1 ಟೇಬಲ್ ಸ್ಪೂನ್ ಅರಿಶಿಣ, 1 ಟೇಬಲ್ ಸ್ಪೂನ್ ಗರಂ ಮಸಾಲ, ಇದಿಷ್ಟು ಹಾಕಿ ಫ್ರೈ ಮಾಡಿ. ಸ್ವಲ್ಪ ಬೆಂದ ಮೇಲೆ ಈ ತೊಂಡೆಕಾಯಿ ಏನಿದೆ ಬೇಯಿಸಿರೋದು ಅದನ್ನು ಹಾಕೋತಾ ಇದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಫ್ರೈ ಆದಮೇಲೆ ಇದಕ್ಕೆ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇದು 2 ಟೇಬಲ್ ಸ್ಪೂನ್ ಖಾರದ ಪುಡಿ ಅಷ್ಟು ಹಾಕೋತಾ ಇದ್ದೀನಿ. ಸಾಂಬಾರ್ಗೆ ಏನು ಹಾಕ್ತೀನಿ ಅದೇ ಯೂಸ್ ಮಾಡಿರೋದು ನಾನು ಇದಕ್ಕೆ ಮಸಾಲೆ ಪುಡಿನ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಮತ್ತು ಮೊದಲೇ ಬೇಯೋದಕ್ಕೆ ತೊಂಡೆಕಾಯಿನ ಉಪ್ಪು ಹಾಕಿರ್ತೀವಿ. ಇವಾಗ ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಹಾಕೋತಾ ಇದ್ದೀನಿ ನಾನು. ಇವಾಗ ಏನಿದೆ ಕಡಲೆ ಹಿಟ್ಟು ಕಲಸಿರೋ ನೀರು ಏನಿದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ನಮ್ಗೆ ಎಷ್ಟು ಅಳತೆಗೆ ನೀರು ಬೇಕು ಆ ಅಳತೆಗೆ ನೀರು ಹಾಕೋತಾ ಇದ್ದೀನಿ. ತುಂಬ ತೆಳ್ಳಗೂ ಇರಲ್ಲ, ತುಂಬ ಗಟ್ಟಿಗೂ ಇರಲ್ಲ, ಒಂದು ಮೀಡಿಯಮ್ ತಿಕ್ನೆಸ್ ಆಗಿರುತ್ತೆ. ನೋಡಿ, ಇವಾಗ ಅದು ಬೇಯಲು ಬಿಡಬೇಕು. ಇದೊಂದು 10 ನಿಮಿಷ ಬೇಯಲು ಬಿಟ್ಟರೆ ಚೆನ್ನಾಗಿ ಬೆಂದಿದೆ. ಇವಾಗ ಆಗಿದೆ, ಇದು ತೊಂಡೆಕಾಯಿ ಫ್ರೈ ರೆಡಿಯಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸಿ ಇನ್ನೊಂದು 5 ನಿಮಿಷ ಹಿಂಗೆ ಕೈಯಾಡಿಸಿ ಸೌಟಲ್ಲಿ. ನೋಡಿ, ಇವಾಗ ರೆಡಿ ಆಗಿದೆ ಇದು ತೊಂಡೆಕಾಯಿ ಫ್ರೈ. ಚಪಾತಿ ಜೊತೆ, ಅನ್ನದ ಜೊತೆ ತಿಂತಾಯಿದ್ರೆ ಇದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬಟ್ ತುಂಬ ಇಂಗ್ರೀಡಿಯೆಂಟ್ಸ್ ಏನಿಲ್ಲ ಇದಕ್ಕೆ, ತುಂಬ ಸುಲಭವಾಗಿ ಮಾಡ್ಕೋಬೋದು ಇದನ್ನು ತೊಂಡೆಕಾಯಿ ಫ್ರೈನ. ಚಪಾತಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ತೊಂಡೆಕಾಯಿ ಫ್ರೈ ರೆಡಿ ಆಯಿತು. ತುಂಬ ಮಾಡೋದಕ್ಕೆ ಸಮಯನೂ ತೊಗೊಳ್ಳಲ್ಲ, ಬೇಗನೆ ಆಗುತ್ತೆ. ಒಂದು 10-15 ಮಿನಿಟ್ಸ್ ಎಲ್ಲ ರೆಡಿಯಾಗುತ್ತೆ. ತೊಂಡೆಕಾಯಿ ಫ್ರೈ ರೆಡಿಯಾಗಿದೆ ಇವಾಗ.